ಆಕಾಶವಾಣಿ ಹಾಸನ. ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಕುರಿ ಮತ್ತು ಮೇಕೆಗಳನ್ನ ಕಾಡ್ತಕ್ಕಂತಹ PPR ಕಾಯಿಲೆಯ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದೇವೆ. ಸಾಮಾನ್ಯವಾಗಿ ಇವತ್ತು ಯಾವ ಜಾನುವಾರುಗಳನ್ನ ಸಾಕಾಣಿಕೆ ಮಾಡಿದ್ರೂ ಕೂಡ ಬೇರೆ ಬೇರೆ ತರಹದ ಕಾಯಿಲೆಗಳು ಬೇರೆ ಬೇರೆ ಹಂಗಾಮಿನಲ್ಲಿ ಬರುವಂತದ್ದನ್ನ ನಾವು ಗಮನಿಸ್ತೇವೆ. ಯಾವುದಾದ್ರೂ ಒಂದು ಕಾಯಿಲೆ ಬಹಳ ವಿಶೇಷವಾಗಿ ಜಾನುವಾರುಗಳಲ್ಲಿ ಕಾಣಿಸಿಕೊಳ್ತು ಅಂತ ಹೇಳಿದ್ರೆ ಸಾಕಷ್ಟು ಆರ್ಥಿಕ ನಷ್ಟ ನಮ್ಮ ಕೃಷಿಕರಿಗೆ ಸಂಭವಿಸುತ್ತೆ. ಈ ನಿಟ್ಟಿನಲ್ಲಿ ಈ ಜಾನುವಾರುಗಳ ಸಾಕಾಣಿಕೆಗೆ ಸಂಬಂಧಪಟ್ಟ ಹಾಗೆ ಸಾಕಾಣಿಕೆಯನ್ನ ಮಾಡುವ ಮುನ್ನ ಒಂದಷ್ಟು ಮಾಹಿತಿಯನ್ನ ಮಾಡಿಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನಾವು ಜಾನುವಾರು ಸಾಕಾಣಿಕೆಯನ್ನ ಲಾಭದಾಯಕವಾಗಿ ನಿರ್ವಹಣೆಯನ್ನ ಮಾಡಬೇಕು ಅಂತ ಅಂದಾಗ ಈ ತರಹದ ಅಂಶಗಳು ಬಹಳ ಮುಖ್ಯ ಅಂತ ಹೇಳಿ ಅನ್ಸುತ್ತೆ. ಈ ನಿಟ್ಟಿನಲ್ಲಿ ಇವತ್ತು ಈ ಕುರಿ ಮತ್ತೆ ಮೇಕೆಗಳನ್ನ ಕಾಡ್ತಕ್ಕಂತಹ PPR ಕಾಯಿಲೆಯ ಬಗ್ಗೆ ನಾವು ಒಂದಷ್ಟು ವಿಚಾರಗಳನ್ನ ತಿಳಿದುಕೊಳ್ತಾ, ಹಾಗೇನೆ ಮತ್ತೊಂದಷ್ಟು ಈ PPR ಕಾಯಿಲೆ ಅಂತ ಅಂದ್ರೆ ಏನು, ಮತ್ತೆ ಅದು ಯಾಕೆ ಬರುತ್ತೆ, ಯಾವ ಸಂದರ್ಭದಲ್ಲಿ ಬರುತ್ತೆ, ಯಾವ ಪ್ರಾಣಿಗಳಲ್ಲಿ ಬರುತ್ತೆ, ಅದನ್ನು ನಿರ್ವಹಣೆ ಮಾಡುವಂತದ್ದು ಹೇಗೆ, ಇದೆಲ್ಲದರ ಜೊತೆಗೆ ಯಾವುದಾದ್ರೂ ಒಂದು ಜಾನುವಾರುಗಳ ಸಾಕಾಣಿಕೆಯನ್ನ ಪ್ರಾರಂಭ ಮಾಡುವ ಮೊದಲು ನಾವು ಏನೆಲ್ಲ ವಿಚಾರಗಳನ್ನ ತಿಳಿದಿರಬೇಕು ಅನ್ನುವಂತಹ ವಿಷಯಗಳನ್ನು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಪಶುವೈದ್ಯಕೀಯ ಚಿಕಿತ್ಸಾ ಸಂಕೀರ್ಣ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸವನ್ನ ಮಾಡ್ತಾ ಇರತಕ್ಕಂತಹ ಡಾಕ್ಟರ್ ಬಿ ಕೆ ಭಾಗ್ಯ ಅವರು ನಮ್ಮೊಂದಿಗೆ ಇದ್ದಾರೆ. ಭಾಗ್ಯ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಜಾನುವಾರು ಸಾಕಾಣಿಕೆ ಅನ್ನುವಂಥದ್ದು ಇವತ್ತು ಒಂದು ದೊಡ್ಡ ಉದ್ಯಮ ಆಗಿದೆ. ಅನೇಕ ಕುಟುಂಬಗಳ ಒಂದು ದಾರಿದೀಪವೂ ಕೂಡ ಆಗಿದೆ ಅಂತ ಹೇಳಿ ಹೇಳಬಹುದು. ಹೊಸ ಹೊಸದಾಗಿ ಇವತ್ತಿಗೂ ಕೂಡ ಜಾನುವಾರುಗಳನ್ನ ಸಾಕಾಣಿಕೆ ಮಾಡಲಿಕ್ಕೆ ಇವತ್ತು ಮುಂದಡಿ ಇಡ್ತಾ ಇರ್ತಕ್ಕಂಥವ್ರನ್ನು ಕೂಡ ನಾವು ಕಾಣಬಹುದು. ಈ ನಿಟ್ಟಿನಲ್ಲಿ ಜಾನುವಾರು ಸಾಕಾಣಿಕೆ ಮಾಡಬೇಕು ಅಂತ ಅಂದಾಗ ಏನೆಲ್ಲ ತಿಳಿದುಕೊಂಡಿರ್ತಕ್ಕಂಥದ್ದು ಬಹಳ ಮುಖ್ಯ.
ನಮ್ಗೆ ಗೊತ್ತಿರೋ ಹಾಗೆ ಭಾರತ ಒಂದು ಕೃಷಿ ಪ್ರಧಾನ ರಾಷ್ಟ್ರ. ಸೊ ನಮ್ಮಲ್ಲಿ ರೈತರ ಸಂಖ್ಯೆ ಹೆಚ್ಚಾಗಿದೆ. ಅವರು ವ್ಯವಸಾಯದ ಜೊತೆಗೆ ಪಶುಪಾಲನೆನೂ ಮಾಡೋದ್ರಿಂದ ಅವರ ಒಂದು ಆರ್ಥಿಕ ಸ್ಥಿತಿನ ಅವರು ಉತ್ತಮವಾಗಿ ಇಟ್ಕೋಬಹುದು. ಯಾವಾಗ ಈ ಒಂದು ಪಶುಪಾಲನೆ ಲಾಭದಾಯಕ ಆಗುತ್ತೋ ಆಗ ಮಾತ್ರ ಅದು ಆರ್ಥಿಕ ಸ್ಥಿತಿನ ಇಂಪ್ರೂವ್ ಮಾಡಕ್ ಸಾಧ್ಯ. ಈ ಪಶುಪಾಲನೆನ ಮಾಡೋಕ್ಕೂ ಮುಂಚೆ ಈಗ ನಾವ್ ಹೇಗ್ ಒಂದು ಬಿಸ್ನೆಸ್ ಮಾಡುವಾಗ್ಲಿ ವ್ಯವಹಾರ ಮಾಡುವಾಗ್ಲಿ ಅದ್ರ ಪೂರ್ವಾಪರ ಪೂರ ವಿಚಾರಿಸ್ಕೊಂಡು ಮಾಡ್ತೀವೋ ಅದೇ ರೀತಿ ನಮ್ಮಲ್ಲಿ ಪಶುಪಾಲನೆ ಅಂದ್ರೆ ಹೈನುಗಾರಿಕೆ ಆಗಿರ್ಬೋದು, ಕೋಳಿ ಸಾಕಾಣಿಕೆ ಆಗಿರ್ಬೋದು, ಹಂದಿ ಸಾಕಾಣಿಕೆ ಆಗಿರ್ಬೋದು, ಇಲ್ಲ ಕುರಿ ಅಥವಾ ಮೇಕೆ ಸಾಕೋದಾಗಿರ್ಬೋದು. ಈಗ ಯಾರೋ ಹೇಳಿದ್ರು ಅಂತ ಸಡನ್ ಆಗಿ ಪೂರ್ವಾಪರ ಏನು ವಿಚಾರಿಸದೆ ಕೆಲವೊಂದ್ಸಲ ಶುರು ಮಾಡಿದವರು ಇದಾರೆ. ಅದು ಎಸ್ಪೆಷಲಿ ಏನ್ ಮಾಡ್ತಾರೆ, ಕೈಯಲ್ಲಿ ಕಾಸಿಲ್ಲದೆ ಇದ್ದಾಗ ಸಾಲ ಮಾಡಿ ಮಾಡಿರ್ತಾರೆ.
ಹೌದು.
ಆದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅದ್ರ ಬಗ್ಗೆ ಏನು ಗಂಧಗಾಳಿ ಏನು ಗೊತ್ತಿರಲ್ಲ ಅವರು. ಒಂದು ಉದಾಹರಣೆ ಹೇಳ್ತೀನಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ. ಒಬ್ರು ಬಂದ್ರು, ಅವರು ಯಾರೋ ಹೇಳಿದ್ರು ಹಂದಿ ಸಾಕಾಣಿಕೆ ಮಾಡಿ ಅದರಲ್ಲಿ ಒಳ್ಳೆ ಲಾಭದಾಯಕ ಇದೆ ಅಂತ ಹೇಳಿದ್ರಂತೆ. ಪಾಪ ಅವ್ರಿಗೂ ಗೊತ್ತಿಲ್ಲ, ಅದು ಫಸ್ಟ್ ಟೈಮ್ ಅವರು ಸಾಕಾಣಿಕೆ ಮಾಡ್ತಿದ್ರಿಂದ ತಗೊಂಬಂದ್ರು, ಸಾಕಿದ್ರು. ಅವು ಹಂದಿಗಳಲ್ಲಿ ಒಂದು ಹಾಕಾಲರ ಅನ್ನೋ ಒಂದು ಸಾಂಕ್ರಾಮಿಕ ರೋಗ ಬರುತ್ತೆ. ಆ ರೋಗ ಬಂತು, ಅದು ಹೆಚ್ಚು ಕಡಿಮೆ ಎಷ್ಟು ಮಟ್ಟಿಗೆ ಅವುಗಳಲ್ಲಿ ಲಾಸ್ ಆಯ್ತು ಅಂದ್ರೆ ಪಾಪ ಅವ್ರಿಗೆ ಹೆಚ್ಚು ಕಮ್ಮಿ ಒಂದ್ ಐವತ್ ಸಾವಿರ ಗಟ್ಲೆ ಲಾಸ್ ಆಯ್ತು. ಅದು ಅವರು ಹೇಳ್ತಾರೆ, ಮೇಡಮ್ ಸಾಲ ಮಾಡಿ ನಾವು ಹಾಕಿದ್ದು ಅಂತ. ಕಾರಣ ಯಾಕೆ ಲಾಸ್ ಆಯ್ತು ಅಂದ್ರೆ ಅವರಿಗೆ ಹಂದಿ ಸಾಕಾಣಿಕೆ ಬಗ್ಗೆ ಯಾವುದೇ ಪೂರ್ವಾಪರದ ಮಾಹಿತಿ ಇಲ್ಲದೆ ಇರೋ ಕಾರಣ. ಸೊ ಅದಕ್ಕಾಗಿ ರೈತ ಮಿತ್ರರಲ್ಲಿ ಏನ್ ಮನವಿ ಮಾಡ್ಕೋತೀನಿ ಅಂದ್ರೆ, ನೀವು ಯಾವುದೇ ಚಟುವಟಿಕೆ ಕೈಗೊಳ್ಳಿ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಯಾವ್ದಾದ್ರೂ ಪರವಾಗಿಲ್ಲ, ಫಸ್ಟು ನಾವು ಮುಖ್ಯವಾಗಿ ಅದು ಹೇಗ್ ಸಾಕಬೇಕು, ಅಲ್ಲದೆ ಅದರಲ್ಲಿ ಬರುವಂತಹ ರೋಗಗಳಿರ್ಬೋದು, ಕೆಲವೊಂದು ಬ್ಯಾಕ್ಟೀರಿಯಾಯಿಂದ ಬರುತ್ತೆ, ಕೆಲವೊಂದು ವೈರಸ್ಗಳಿಂದ ಬರುತ್ತೆ. ತುಂಬಾ ಕಾಯಿಲೆಗಳು ಸಾಂಕ್ರಾಮಿಕ ರೋಗಗಳಂದ್ರೆ ಒಂದು ಪ್ರಾಣಿಯಿಂದ ಮತ್ತೊಂದು ಪ್ರಾಣಿಗೆ ಹರಡುವಂತ ಕಾಯಿಲೆಗಳಾಗಿರೋದ್ರಿಂದ ನಾವು ಆ ರೋಗಗಳ ಬಗ್ಗೆ ಮಾಹಿತಿ ತಿಳ್ಕೋಬೇಕು. ಆ ರೋಗದ ಲಕ್ಷಣಗಳು ಹೇಗಿರುತ್ತೆ, ಅದು ಬರೋಕ್ಕೂ ಮುಂಚೆ ಏನ್ ಮಾಡ್ಬೇಕು, ಸಪೋಸ್ ಬಂದ್ ಆದ್ಮೇಲೆ ಏನ್ ಮಾಡ್ಬೇಕು, ಈ ಎಲ್ಲಾ ಒಂದು ಮಾಹಿತಿಗಳನ್ನ ತಿಳ್ಕೊಂಡು ಪೂರ್ವಾಪರ ವಿಚಾರಿಸ್ಕೊಂಡು ಯಾವುದೇ ಚಟುವಟಿಕೆ ಕೈಗೊಳ್ಳದಾಗ ಮಾತ್ರ ಅದು ಲಾಭದಾಯಕವಾಗಿರುತ್ತೆ. ಇಲ್ಲದೇ ಇದ್ರೆ ಬಿಸ್ನೆಸ್ಗಳಲ್ಲಿ ಆಗೋ ತರ ಇದರಲ್ಲೂ ಸಹ ಲಾಸ್ ಇರೋ ಕಾರಣ ನಾವು ಒಂದು ಚಟುವಟಿಕೆ ಕೈಗೊಳ್ಳೋಕ್ಕೂ ಮುಂಚೆ ನಾವು ಪೂರ್ವಾಪರ ವಿಚಾರಿಸ್ಕೊಂಡು ಕೈಗೊಳ್ಬೇಕು ಅನ್ನೋದು ನನ್ನ ಒಂದು ಸಲಹೆ.
ಪಶುಸಂಗೋಪನೆಗೆ ಸಂಬಂಧಪಟ್ಟ ಹಾಗೆ ನಾವು ಜಾನುವಾರುಗಳ ಸಾಕಾಣಿಕೆಯನ್ನ ಮಾಡ್ತೀವಿ ಅಂತ ಅಂದಾಗ ಬಹಳ ಎಚ್ಚರಿಕೆಯಿಂದ ಮಾಡಬೇಕಾಗುತ್ತೆ. ಮೊದಲು ನಮಗೆ ಅದು ಲಾಭದಾಯಕವೋ ಇಲ್ವೋ ಅನ್ನುವಂಥದ್ದು ಗೊತ್ತಿರಬೇಕು. ಯಾವ ತಳಿಯನ್ನ ನಾವು ಸಾಕಾಣಿಕೆಯನ್ನ ಮಾಡಬೇಕು, ಯಾವುದಕ್ಕೆ ಹೆಚ್ಚು ಬೇಡಿಕೆ ಇದೆ ಅನ್ನುವಂಥದ್ದನ್ನ ತಿಳಿದುಕೊಳ್ಬೇಕು. ಅವನ್ನ ತಂದಂಥ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂತಹ ಕೊಟ್ಟಿಗೆ ಆಗ್ಬಹುದು, ಆವಾಸ ಸ್ಥಾನ ಆಗ್ಬಹುದು, ಹೇಗೆ ನಿರ್ಮಾಣವನ್ನ ಮಾಡಿಕೊಳ್ಬೇಕು, ಮತ್ತೆ ಅದಕ್ಕೆ ಏನೆಲ್ಲ ಮೇವು ಎಲ್ಲಿ ದೊರಕುತ್ತೆ, ನಾವು ಏನು ಉತ್ಪಾದನೆ ಮಾಡ್ಕೋಬಹುದು, ಹೊರಗಡೆಯಿಂದ ತರುವಂತದ್ದೇನು, ಇದ್ರ ಬಗ್ಗೆಯೂ ಕೂಡ ಅರಿವಿರಬೇಕು. ಅದೆಲ್ಲದರ ಜೊತೆಗೆ ಯಾವೆಲ್ಲ ರೋಗಗಳು ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ ಅದರ ಬಗ್ಗೆ ಒಂದಷ್ಟು ಅರಿವಿರಬೇಕು. ಇದೆಲ್ಲದನ್ನು ತಿಳಿದುಕೊಂಡು ನಾವು ಯಾವುದೇ ಒಂದು ಪ್ರಾಣಿಯನ್ನ, ಜಾನುವಾರುಗಳನ್ನ ಸಾಕಾಣಿಕೆಯನ್ನ ಮಾಡುವಂಥದ್ದು ಹೆಚ್ಚು ಸೂಕ್ತ ಅಂತೇಳಿ ತಾವು ಹೇಳ್ತೀರಿ. ಹಾಗಿದ್ರೆ ಇವ್ರಿಗೆ ಬೇಕಾದಂತಹ ಈ ಎಲ್ಲ ಮಾಹಿತಿ ಎಲ್ಲಿ ದೊರಕುತ್ತೆ?
ಯೂಶಲಿ ಇಂಟರ್ನೆಟ್ ಅಲ್ಲಿ ಸಿಗ್ಬೋತೆ, ಮತ್ತೊಂದು ಇಲ್ಲ ಕೆಲವೊಂದು ಪಶುಪಾಲನೆ ಇಲಾಖೆ ಕಡೆಯಿಂದ ತರಬೇತಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ.
ಹ್ಮ್
ಅದೇ ಪಶುವೈದ್ಯಕೀಯ ಮಹಾವಿದ್ಯಾಲಯಗಳು ಕೆಲವೊಂದು ಯೋಜನೆಗಳ ಅಡಿಯಲ್ಲಿ ರೈತರಿಗೆ ತರಬೇತಿ ಕಾರ್ಯಕ್ರಮಗಳೇ ಹಮ್ಮಿಕೊಂಡಿರ್ತಾರೆ.
ಹ್ಮ್ ಹ್ಮ್
ಸೊ ಆ ಒಂದು ಕಾರ್ಯಕ್ರಮಗಳಲ್ಲಿ ತರಬೇತಿಗೆ ನೀವು ಹೋಗಿ ಅಲ್ಲಿ ಭಾಗವಹಿಸೋದ್ರ ಮೂಲಕ ನೀವೊಂದು ಮಾಹಿತಿನ ಪಡ್ಕೋಬಹುದು,
ಹ್ಮ್ ಪಡೆದುಕೊಳ್ಬಹುದು. ಅಥವಾ ನಿಮ್ಮ ಕಾಲೇಜಿನಾಗೆ ಬಂದು ಸಂಪರ್ಕವನ್ನು ಕೂಡ ಮಾಡಬಹುದು, ಇಲಾಖೆಯನ್ನ ಸಂಪರ್ಕವನ್ನ ಮಾಡಬಹುದು, ಕೃಷಿ ವಿಜ್ಞಾನ ಕೇಂದ್ರ ಇರುತ್ತೆ ಅಲ್ಲಿ ಸಂಪರ್ಕವನ್ನ ಮಾಡಬಹುದು.
ಬಂದು ಸಂಪರ್ಕ ಮಾಡುವ.
ಹೀಗೆ ಸಂಪರ್ಕವನ್ನ ಮಾಡಿ ನಾವು ಸಾಕಾಣಿಕೆಯನ್ನ ಮಾಡ್ತಕ್ಕಂಥದ್ದು ಹೆಚ್ಚು ಸೂಕ್ತ ಅನ್ನುವಂಥದ್ದು. ಇನ್ನು ಇವತ್ತು ನಾವು ಪಿಪಿಆರ್ ರೋಗದ ಬಗ್ಗೆ ನಾವು ಮಾತನಾಡ್ತಾ ಇದ್ದೇವೆ. ಏನು ಪಿಪಿಆರ್ ರೋಗ ಅಂತ ಹೇಳಿದ್ರೆ?
ಪಿಪಿಆರ್ ಅಂತಂದ್ರೆ ಅದು ಮುಖ್ಯವಾಗಿ ಕುರಿ ಮತ್ತು ಮೇಕೆಗಳನ್ನು ಕಾಡುವಂತಹ ಕಾಯಿಲೆ.
ಹಾ,
ಇದು ಒಂದು ಮಾರಣಾಂತಿಕ ಕಾಯಿಲೆ, ಅಲ್ಲದೆ ಒಂದು ಸಾಂಕ್ರಾಮಿಕ ರೋಗ.
ಓಹೋ,
PPR ಅಂದ್ರೆ ಅದು ಪೆಸ್ಟಿಡೆಸ್ ಪೆಟಿಟ್ಸ್ ರೂಮಿನೆನ್ಸ್ ಅನ್ನೋದು ಒಂದು ಒಂದು ಫುಲ್ ಫಾರ್ಮ್ ಅದ್ರದ್ದು.
ಹ್ಮ್ ಹ್ಮ್
ಅದನ್ನ ಗೋಟ್ ಪ್ಲೇಗ್ ಅಂತಾನೂ ಕರಿತೀವಿ, ಅಲ್ಲದೆ ಕನ್ನಡದಲ್ಲಿ ಹಿರೇಬೇನೆ ಅಂತಾನೂ ಅಂತೀವಿ.
ಹ್ಮ್ ಹ್ಮ್
ಈ ಒಂದು ಕಾಯಿಲೆ ಸಾಂಕ್ರಾಮಿಕ ರೋಗ ಆಗಿರೋದ್ರಿಂದ ಅದು ಒಂದು ಪ್ರಾಣಿಯಿಂದ ಮತ್ತೊಂದು ಪ್ರಾಣಿಗೆ ಹರಡುತ್ತೆ. ಅಲ್ಲದೆ ಮಾರಣಾಂತಿಕ ಅಂದ್ರೆ ಈ ಒಂದು ರೋಗ ಬರೋದ್ರಿಂದ ಕುರಿ ಮತ್ತು ಮೇಕೆಗಳಲ್ಲಿ ಸಾವು ಕೂಡ ಸಂಭವಿಸಬಹುದು. ಯಾವಾಗ ಸಾವು ಸಂಭವಿಸುತ್ತೋ ರೈತರಿಗೆ ಆರ್ಥಿಕವಾಗಿ ನಷ್ಟ ಆಗುತ್ತೆ. ಅಲ್ಲದೆ ಈ ಒಂದು ಮುಖ್ಯವಾಗಿ ನಾವು ಸಾಕೋ ಉದ್ದೇಶನೇ ಲಾಭದಾಯಕವಾಗಿರ್ಬೇಕು. ಅಲ್ಲದೆ ಆ ಒಂದು ಇಳುವರಿ ಕಡಿಮೆ ಆಗುತ್ತೆ. ನಾವೊಂದು ಮಾಂಸದ ಪರ್ಪಸ್ಗೋಸ್ಕರ ಸಾಕಿದಾಗ ಈ ರೋಗಗ್ರಸ್ತ ಪ್ರಾಣಿಗಳು ವೀಕ್ ಆದಾಗ ಏನಾಗೆ ಇಳುವರಿನೂ ಕಡಿಮೆ ಆಗುತ್ತೆ. ಅಲ್ಲದೆ ಯಾವಾಗ ರೋಗಗ್ರಸ್ತ ಪ್ರಾಣಿಗಳಿಗೆ ನಾವು ಚಿಕಿತ್ಸೆ ಕೊಡಿಸ್ಬೇಕಾಗತ್ತೆ, ಆ ಚಿಕಿತ್ಸೆಗೂ ಕೂಡ ರೈತರು ಖರ್ಚು ಮಾಡಬೇಕಾಗತ್ತೆ. ಸೊ ಈ ಎಲ್ಲಾ ಅಂಶಗಳಿಂದಾಗಿ ಅದು ಒಂದು ಆರ್ಥಿಕವಾಗಿ ನಷ್ಟ ಉಂಟಾಗೋದ್ರಿಂದ ನಾವು ಆ ಒಂದು ಕಾಯಿಲೆ ಬಗ್ಗೆ ಹೆಚ್ಚು ತಿಳ್ಕೊಂಡ್ರೆ ಒಳ್ಳೇದು.
ಹ್ಮ್ ಹ್ಮ್ ಸಾಮಾನ್ಯವಾಗಿ ಕುರಿ ಮತ್ತೆ ಮೇಕೆಗಳಲ್ಲಿ ಈ ರೋಗ ಬರುತ್ತೆ ಅಂತ ಹೇಳಿ ತಾವು ಹೇಳಿದ್ರಿ. ಯಾವ ವಯಸ್ಸಿನಲ್ಲಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ?
ಇದು ಯಾವ ವಯಸ್ಸಿನಲ್ಲಿ ಬೇಕಾದ್ರೂ ಬರ್ಬೋದು. ಇದು ಮುಖ್ಯವಾಗಿ ವೈರಾಣುವಿನಿಂದ ಉಂಟಾಗೋ ಕಾಯಿಲೆ ಆಗಿರೋದ್ರಿಂದ ನಾಲ್ಕು ತಿಂಗಳಿಂದ ಒಂದು ವರ್ಷದ ಕುರಿ ಮತ್ತು ಮೇಕೆಗಳಲ್ಲಿ ಅವುಗಳಲ್ಲಿ ಇಮ್ಯುನಿಟಿ ಏನೊಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋ ಕಾರಣ ಹೆಚ್ಚಾಗಿ ಕಂಡುಬರುತ್ತೆ.
ಹ್ಮ್ ಹ್ಮ್
ಅವು ತುಂಬಾ ಬೇಗ ರೋಗಕ್ಕೆ ತುತ್ತಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹಾ ಹಾ ನಮ್ಮ ದೇಶದಲ್ಲಿ ಈ ಕಾಯಿಲೆ ಮೊದಲ ಬಾರಿಗೆ ಎಲ್ಲಿ ಕಾಣಿಸ್ಕೊಳ್ತು?
ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಈ ಒಂದು ಕಾಯಿಲೆನ ತಮಿಳುನಾಡಲ್ಲಿ ಪತ್ತೆ ಹಚ್ತಾರೆ.
ಹ್ಮ್ ಹ್ಮ್ ಹ್ಮ್
ನಂತರ ಇವನ್ ಭಾರತದಲ್ಲಿ ತಮಿಳುನಾಡು ಬಿಟ್ಟು ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಈ ಕಾಯಿಲೆ ಇದೆ. ಅದರಲ್ಲಿ ಕರ್ನಾಟಕನೂ ಒಂದು.
ಹ್ಮ್ ಹ್ಮ್ ಈಗ ಇದರ ಪರಿಸ್ಥಿತಿ ಹೇಗಿದೆ?
ಯೂಶಲಿ ಈಗ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಇದು ತುಂಬಾ ಆರ್ಥಿಕವಾಗಿ ನಷ್ಟ ಉಂಟು ಮಾಡೋದ್ರಿಂದಾಗಿ ಏನ್ ಮಾಡ್ತಾ ಇದ್ದಾರೆ, ಅವರು ಕೂಡ ಲಸಿಕೆಗಳನ್ನು ಹಾಕೋ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದಾರೆ ಉಚಿತವಾಗಿ.
ಹ್ಮ್
ಸೊ ಪಶುಪಾಲನೆ ಇಲಾಖೆಯಲ್ಲಿ ಉಚಿತವಾಗಿ ಲಸಿಕೆ ಹಾಕ್ತಿರೋದ್ರಿಂದ ನಾವೊಂದು ಈ ರೋಗದ ಉದ್ರೇಕಗಳನ್ನು, ಅಂದ್ರೆ ಏನ್ ಔಟ್ಬ್ರೇಕ್ಸ್ ಆಗುತ್ತೆ, ರೋಗೋದ್ರೇಕಗಳನ್ನ ನಾವು ತಡೆಗಟ್ಟೋ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ.
ಹಾ ಹಾ ಆರ್ಥಿಕ ಪ್ರಾಮುಖ್ಯತೆ ಏನು ಈ ಒಂದು ಕಾಯಿಲೆದ್ದು?
ಆರ್ಥಿಕ ಪ್ರಾಮುಖ್ಯತೆ ಅದೇ ಹೇಳಿದ್ನಲ್ಲ, ಸೊ ಅದು ಈ ಒಂದು ಮಾರಣಾಂತಿಕ ಕಾಯಿಲೆ ಆಗಿರೋದ್ರಿಂದ ಮರಣ ಉಂಟಾಗೋದ್ರಿಂದ ಅದು ಆರ್ಥಿಕವಾಗಿ ನಷ್ಟ ಮಾಡುತ್ತೆ.
ಹ್ಮ್
ಅಲ್ಲದೆ ಚಿಕಿತ್ಸೆ, ರೋಗಗ್ರಸ್ತ ಪ್ರಾಣಿಗಳಿಗೆ ಚಿಕಿತ್ಸೆ ಕೊಡಿಸೋದು ಕೂಡ ಅದು ಹೊರೆಯಾಗೋದ್ರಿಂದ ಆರ್ಥಿಕವಾಗಿ ನಷ್ಟ ಉಂಟು ಮಾಡುತ್ತೆ.
ಯಾವ್ಯಾವ ಪ್ರಕಾರಗಳಲ್ಲಿ ಅಥವಾ ವಿಧಾನಗಳಲ್ಲಿ ಈ ರೋಗ ಹರಡ್ತಕ್ಕಂಥ ಸಾಧ್ಯತೆ ಇರುತ್ತೆ?
ಈ ಒಂದು ರೋಗ ಅದು ಒಂದು ಕಂಟೇಜಿಯಸ್ ಡಿಸೀಸ್, ಅಂದ್ರೆ ಸಾಂಕ್ರಾಮಿಕ ರೋಗ.
ಹಾ
ಸಾಂಕ್ರಾಮಿಕ ರೋಗ ಅಂದ್ರೆ ಒಂದು ಪ್ರಾಣಿಯಿಂದ ಮತ್ತೊಂದು ಪ್ರಾಣಿಗೆ ಹರಡುತ್ತೆ.
ಹ್ಮ್
ಮುಖ್ಯವಾಗಿ ಇದು ಗಾಳಿ ಮೂಲಕ ಹರಡುತ್ತೆ.
ಓಹೋ
ಅಂದ್ರೆ ಯಾವಾಗ ಒಂದು ರೋಗಗ್ರಸ್ತ ಪ್ರಾಣಿಗಳು ಉಸಿರಾಡುತ್ತಲ್ಲ, ಆ ಉಸಿರಾಟದ ಗಾಳಿಲಿ ವೈರಾಣುಗಳಿರುತ್ತೆ. ಆ ವೈರಾಣುಗಳನ್ನ ಯಾವಾಗ ಆರೋಗ್ಯವಂತ ಒಂದೇ ಮಂದೆಯಲ್ಲಿ ಒಟ್ಟೊಟ್ಟಿಗೆ ಇದ್ದಾಗ ಏನಾಗುತ್ತೆ, ಒಂದೇ ಗಾಳಿ ಇರೋದ್ರಿಂದ ಸೊ ಆ ಗಾಳಿ ಮೂಲಕ ವೈರಾಣುಗಳು ದೇಹನ ಪ್ರವೇಶ ಮಾಡುತ್ತೆ.
ಹ್ಮ್
ಅಲ್ಲದೆ ಈ ರೋಗಗ್ರಸ್ತ ಪ್ರಾಣಿಗಳಲ್ಲಿ ಕೆಲವೊಂದ್ಸಲ ಕಣ್ಣಿಂದ ನೀರ್ ಬರೋದು, ಮೂಗಿಂದ ನೀರ್ ಬರೋದು ಆಗತ್ತೆ.
ಹ್ಮ್
ಅಲ್ಲದೆ ಬೇದಿ ಕಂಡು ಬರುತ್ತೆ. ಆ ಒಂದು ಹಿಕ್ಕೆ ಅಂತ ಹೇಳ್ತೀವಿ. ಬೇದಿ ಮೂಲಕನೂ ವೈರಾಣುಗಳು ಪರಿಸರನ ತಲುಪುತ್ತೆ. ಅಲ್ಲದೆ ಕಣ್ಣು ಮತ್ತೆ ಮೂಗಲ್ ಬರುವಂತಹ ನೀರಿನಲ್ಲೂ ಕೂಡ ವೈರಾಣುಗಳಿರುತ್ತೆ. ಯಾವಾಗ ಈ ವೈರಾಣುಗಳು ನೀರು ಮತ್ತು ಆಹಾರನ ಕಲುಷಿತಗೊಳಿಸುತ್ತಲ್ವಾ, ಸೊ ಒಟ್ಟಿಗೆ ಇದ್ದಾಗ ಕಲುಷಿತಗೊಳ್ಳೋ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಹ್ಮ್ ಹಾ ಹಾ
ಯಾವಾಗ ಆರೋಗ್ಯವಂತ ಪ್ರಾಣಿಗಳು ಆ ಒಂದು ವೈರಾಣುವಿನಿಂದ ಕಲುಷಿತಗೊಂಡಿರೋ ಆಹಾರ ಮತ್ತು ನೀರು ಸೇವನೆ ಮಾಡ್ತಾವಲ್ವಾ, ಹಾಗೂ ಕೂಡ ಈ ರೋಗ ಹರಡೋ ಸಾಧ್ಯತೆ ಇರುತ್ತೆ. ಮುಖ್ಯವಾಗಿ ಗಾಳಿಯಿಂದ ಮತ್ತೊಂದು ವೈರಾಣುವಿನಿಂದ ಕಲುಷಿತವಾಗಿರೋ ಆಹಾರ ಮತ್ತು ನೀರು ಸೇವನೆ
ನೀರ್ ನೀರಿನಿಂದ ಈ ಪ್ರಕಾರಗಳಲ್ಲಿ ಇದು ಹರಡುತ್ತೆ, ಬೇರೆ ಬೇರೆ ಪ್ರಾಣಿಗಳನ್ನು ಕೂಡ ತಲುಪುವಂಥದ್ದು.
ಮುಖ್ಯವಾದ. ಹೌದು,
ಈ ವೈರಾಣು ಯಾವ ರೀತಿ ತೊಂದರೆಯನ್ನ ಉಂಟು ಮಾಡುತ್ತೆ ಸೋಂಕಿತ ಪ್ರಾಣಿಗೆ?
ಯಾವುದೇ ವೈರಸ್ ಆಗ್ಲಿ, ಯಾವುದೇ ಸೂಕ್ಷ್ಮಾಣು ಜೀವಿ ಆಗ್ಲಿ, ನಮ್ಮ ದೇಹಕ್ಕೆ ಪ್ರವೇಶ ಮಾಡಿದ ತಕ್ಷಣ ಅದು ರೋಗದ ಲಕ್ಷಣಗಳನ್ನೇನು ಕಾಣಿಸಲ್ಲ. ಅದು ಹೋಗಿ ತನ್ನಂತಾನು ಮಲ್ಟಿಪ್ಲೈ ಮಾಡಾದ್ಮೇಲೆ, ಅಂದ್ರೆ ಫಸ್ಟ್ ಅದು ರಕ್ತನ ಸೇರ್ಕೊಳ್ಳುತ್ತೆ. ರಕ್ತದ ಮೂಲಕ ಅದು ನಮ್ಮ ದೇಹದ ವಿಧ ವಿಧವಾದ ಅಂಗಗಳಿಗೆ ಹೋಗುತ್ತೆ. ಜೀರ್ಣಾಂಗ ವ್ಯವಸ್ಥೆ ಆಗಿರ್ಬೋದು, ಉಸಿರಾಟದ ವ್ಯವಸ್ಥೆ ಆಗಿರ್ಬೋದು, ಅಲ್ಲದೆ ಮುಖ್ಯವಾಗಿ ರೋಗ ನಿರೋಧಕ ಶಕ್ತಿ ಏನ್ ನಮಗೆ ಕೊಡುತ್ತೆ ನಮ್ಮ ದೇಹ, ಆ ಒಂದು ವ್ಯವಸ್ಥೆ ಮೇಲೆ ಇದು ಹಾನಿ ಉಂಟು ಮಾಡುತ್ತೆ. ಯಾವಾಗ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಅಲ್ಲದೆ ಬೇರೆ ಬೇರೆ ಅಂಗ ವ್ಯವಸ್ಥೆಗಳಿಗೆ ಇದು ತೊಂದರೆ ಉಂಟು ಮಾಡುತ್ತಲ್ಲ, ಆಗ ರೋಗದ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಯಾವಾಗ ಈ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಈ ವೈರಾಣು ಅಲ್ಲದೆ ನಮ್ಮ ದೇಹದಲ್ಲಿ ಬ್ಯಾಕ್ಟೀರಿಯಾಗಳು ಇರುತ್ತೆ.
ಹ್ಮ್
ಆ ಸೂಕ್ಷ್ಮಾಣು ಜೀವಿಗಳು ಸಹ ಅವಾಗ ಉಲ್ಬಣಗೊಳ್ಳುತ್ತೆ. ಈ ವೈರಾಣು ಮತ್ತೆ ಬ್ಯಾಕ್ಟೀರಿಯಾ ಎರಡೂ ಸೇರಿದಾಗ ಅದ್ರ ತೀವ್ರತೆ ಹೆಚ್ಚಾಗಿರುತ್ತೆ. ಈ ರೀತಿ ಅದು ಒಂದು ನಮ್ಮ ದೇಹದ ವಿವಿಧ ಅಂಗ ವ್ಯವಸ್ಥೆಗಳನ್ನ ತೊಂದರೆ ಮಾಡುತ್ತೆ.
ಹಾ ಹಾ ಏನೆಲ್ಲ ಲಕ್ಷಣಗಳು ಈ ರೋಗ ಬಂದಂತಹ ಸಂದರ್ಭದಲ್ಲಿ ಗೋಚರಿಸುತ್ತೆ?
ಈ ರೋಗದ ಲಕ್ಷಣಗಳೇನು ಅಂತಂದ್ರೆ, ಯಾವುದೇ ಒಂದು ನಾನು ಹೇಳ್ದಂಗೆ ವೈರಾಣು ಪ್ರಾಣಿ ದೇಹನ ಪ್ರವೇಶ ಮಾಡಿದ ತಕ್ಷಣ ಏನದು ಚಿಹ್ನೆಗಳನ್ನು ತೋರ್ಸಲ್ಲ.
ಹ್ಮ್
ಒಂದು ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಹೇಳ್ತೀವಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಮುಂದೆ ನೆಕ್ಸ್ಟ್ ಪ್ರಿವೆನ್ ಹೇಗೆ ತಡೆಗಟ್ಟೋ ಟೈಮಲ್ಲಿ ಇದು ಮುಖ್ಯ ಆಗುತ್ತೆ ಆ ಇನ್ಕ್ಯುಬೇಷನ್ ಟೈಮ್ ಅನ್ನೋದನ್ನ ಹೇಳ್ತೀನಿ. ಇದು ಮುಖ್ಯವಾಗಿ ರೋಗ ಅಂದ್ರೆ ವೈರಾಣು ಪ್ರಾಣಿ ದೇಹನ ಪ್ರವೇಶ ಮಾಡಿ ರೋಗ ಲಕ್ಷಣಗಳನ್ನ ಕಾಣಿಸೋ ಒಂದು ಟೈಮ್ ಗ್ಯಾಪ್ ಇರುತ್ತಲ್ಲ, ಅದು ಇನ್ಕ್ಯುಬೇಷನ್ ಪೀರಿಯಡ್ ಅಂತೀವಿ.
ಹ್ಮ್
ಈ ರೋಗದಲ್ಲಿ ಅದು ಮೂರರಿಂದ ಆರು ದಿನಗಳ ಕಾಲ ಇರುತ್ತೆ.
ಹ್ಮ್ ಹ್ಮ್
ಈ ಮುಖ್ಯವಾದ ಲಕ್ಷಣ ಏನು ಅಂದ್ರೆ, ಈ ರೋಗದಲ್ಲಿ ಜ್ವರ ಇರುತ್ತೆ, ಅಲ್ಲದೆ ಮಂಕಾಗಿರುತ್ತೆ ಪ್ರಾಣಿಗಳು.
ಹಾ ಹ್ಮ್ ಹ್ಮ್
ಪಿ ಪಿ ಆರ್ ಅಂತಾನೆ ಅಲ್ಲ, ಬೇರೆ ಯಾವುದೇ ಕಾಯಿಲೆಯಿಂದ ಬಳಲ್ತಾ ಇದ್ರೆ ಒಂದು ಅನಿಮಲ್ಲು, ಅದು ತನ್ನ ಹಿಂಡಿಂದ ಏನ್ ಮಂದೆಯಿಂದ ಆದಷ್ಟು ದೂರ ಉಳ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಮಂಕಾಗ ಒಂದ್ ಕಡೆ, ಯೂಶಲಿ ಆಡ್ ಭಾಷೆ ನಾವು ಜೂಬ್ರಿಸೋದು ಅಂತೀವಿ, ಆ ಜೂಬ್ರಿಸ್ಕೊಂಡಿರುತ್ತೆ.
ಜೋಗುರ್ಸ್ಕೊಂಡಿರುತ್ತೆ.
ಅದು ಹಿಂಡಿಂದ ಸಪ್ರೇಟ್ ಆಗಿ ಹೋಗ್ಬಿಟ್ಟು ಜೂಬ್ರಿಸ್ಕೊಂಡಿರುತ್ತೆ, ಮೇವ್ ತಿನ್ನಲ್ಲ.
ಹ್ಮ್ ಓಹೋ
ಅಂದ್ರೆ ಆರಂಭಿಕ ಹಂತಗಳಲ್ಲಿ ಕಣ್ಣು ಮತ್ತು ಮೂಗಿಂದ ನೀರಿನಂತ ಸ್ರಾವಗಳಿರುತ್ತೆ, ಕಣ್ಣು ಕೆಂಪಾಗಿರುತ್ತೆ, ಸೀನತ್ತೆ.
ಹ್ಮ್
ಕ್ರಮೇಣ ಈ ಒಂದು ಕಾಯಿಲೆ ಉಲ್ಬಣಗೊಂಡ್ತಾ ಹೋದ ಪ್ರೋಗ್ರೆಸ್ ಆದಾಗ ಏನಾಗುತ್ತೆ, ಆ ನೀರಿನಂತದ್ದು ಹೋಗ್ಬಿಟ್ಟು ಗೊಂಡೆ ಗೊಂಡೆ ತರ ಬರೋದು, ಇಲ್ಲ ಗೀಚ್ ಕಟ್ಟೋದು ಅಂತ ಹೇಳ್ತೀವಿ.
ಹ್ಮ್
ಆಡು ಭಾಷೆಯಲ್ಲಿ ಗೊಂಡೆ ಬರ್ತಾ ಇದೆ ಅಂತ ಹೇಳ್ತೀವಲ್ಲ, ಆ ತರ ಅಂತಹ ಸ್ರವಿಕೆಗಳು ಕಂಡು ಬರುತ್ತೆ. ಅಲ್ಲದೆ ಬಾಯಲ್ಲೆಲ್ಲ ಹುಣ್ಣಾಗತ್ತೆ.
ಹ್ಮ್
ಸೊ ಬಾಯಲ್ಲಿ ಹುಣ್ಣಾಗೋದ್ರಿಂದ ತುಂಬಾ ನೋವಿರುತ್ತೆ. ಅನಿಮಲ್ಲು ಆ ನೋವಿರೋದ್ರಿಂದ ಮತ್ತೆ ಮೇವು ತಿನ್ನಲ್ಲ.
ತಿನ್ನಲ್ಲ.
ಅಲ್ಲದೆ ಬಾಯಲ್ಲಿ ಹುಣ್ಣಾಗೋದ್ರಿಂದ ಬಾಯಿ ತುಂಬಾ ಕೆಟ್ಟ ವಾಸನೆ ಬರುತ್ತೆ, ಅದೊಂದು ತುಂಬಾ ಮುಖ್ಯವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲದೆ ತುಟಿ ಎಲ್ಲ ಊದ್ಕೊಳ್ಳುತ್ತೆ.
ಹ್ಮ್
ಈಗ ನಾನು ಗೀಚ್ ಕಟ್ಟೋದು ಅಂತ ಹೇಳಿದೆ ಅಲ್ವಾ, ಕಣ್ಣು ಮತ್ತು ಮೂಗಲ್ಲಿ ಅದು ಯಾವಾಗ ಒಣಗುತ್ತೆ, ಡ್ರೈ ಆಗುತ್ತೆ ಅಲ್ವಾ, ಸೊ ಕಣ್ಣಿನ ರೆಪ್ಪೆಗಳೇನತ್ತೆ ಅಂಟ್ಕೊಂಡಿರುತ್ತೆ.
ಹೌದು. ಹ್ಮ್ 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 ಹ್ಮ್
ಅಲ್ಲದೆ ಮೂಗಲ್ಲೂ ಸಹ ಆ ಒಂದು ಗೊಣ್ಣೆ ಏನಂತ ಹೇಳದ್ನಲ್ಲ, ಅದು ಡ್ರೈ ಆದಾಗ ಏನಾಗುತ್ತೆ, ಅದು ಪಾಪ ಸರಾಗವಾಗಿ ಉಸಿರಾಡಕ್ಕಾಗಲ್ಲ.
ಹ್ಮ್
ಸೊ ಅನಿಮಲ್ಗೆ ಉಸಿರಾಟದ ತೊಂದರೆನೂ ಆಗುತ್ತೆ. ಈ ಕಾಯಿಲೆ ತುಂಬಾ ಪ್ರಮುಖವಾದ ಲಕ್ಷಣ ಏನು ಅಂದ್ರೆ ಬೇದಿ ಆಗೋದು.
ಹ್ಮ್
ಬೇದಿ ಆಗುತ್ತೆ. ಬೇದಿಲಿ ಕೆಲವೊಮ್ಮೆ ರಕ್ತನೂ ಕಂಡು ಬರುತ್ತೆ, ಇನ್ ಕೆಲವೊಂದ್ಸಲ ಲೋಳೆ ಲೋಳೆ ತರ ಇರುತ್ತೆ ಬೇದಿ, ಅದನ್ನು ಮ್ಯೂಕಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ರಕ್ತ ಇರ್ಬೋದು, ಇಲ್ಲ ಲೋಳೆ ಲೋಳೆ ತರ ಮ್ಯೂಕಸ್ ತರ ಇರ್ಬೋದು.
ಹ್ಮ್
ಯಾವಾಗ ಬೇದಿ ಆಗತ್ತೆ, ದೇಹದಲ್ಲಿರುವಂತಹ ನೀರಿನಾಂಶ ಹೊರಗೋಗೋದ್ರಿಂದ ನಿರ್ಜಲೀಕರಣ ಆಗುತ್ತೆ.
ಹ್ಮ್ ಓಹೋ
ಅನಿಮಲ್ ತುಂಬಾ ಬೇಗ ಸುಸ್ತಾಗುತ್ತೆ.
ಹ್ಮ್
ಅಲ್ಲದೆ ತುಂಬಾ ಸುಸ್ತಾಗಿ ಅದು ಸಾವನ್ನು ಕೂಡ ಅಪ್ಪೋ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಅಪ್ಪಪ್ಪ. ಹ್ಮ್
ಅಲ್ಲದೆ ನಾ ಹೇಳ್ದಂಗೆ ಯಾವಾಗ ವೈರಾಣುವಿನ ಜೊತೆ ನಮ್ಮಲ್ಲಿ ದೇಹದಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ಸಹ ಉಲ್ಬಣಗೊಳ್ಳುತ್ತೋ ಅದರಿಂದಾಗಿ ಕೂಡ ಅವು ಶ್ವಾಸಕೋಶಗಳನ್ನ ಡ್ಯಾಮೇಜ್ ಮಾಡೋ ಸಾಧ್ಯತೆ ಇರುತ್ತೆ.
ಹ್ಮ್
ಆವಾಗ ನಿಮೋನಿಯಾನೂ ಆಗ್ಬೋದು, ಅಲ್ಲದೆ ಆಗು ಸಹ ಉಸಿರಾಟದ ತೊಂದರೆ ಹೆಚ್ಚಾಗಿರುತ್ತೆ.
ಹ್ಮ್ ಹ್ಮ್
ಅಂದ್ರೆ ಮೇಕೆ ಮತ್ತು ಕುರಿ ಎರಡನ್ನೂ ಬಾಧಿಸುತ್ತೆ ಇದು.
ಹ್ಮ್
ಈ ತೀವ್ರತೆ ಕುರಿಗಳಿಗಿಂತ ಮೇಕೆಗಳಲ್ಲಿ ಹೆಚ್ಚಾಗಿರುತ್ತೆ.
ಹ್ಮ್
ಲಕ್ಷಣಗಳು ಎರಡಕ್ಕೂ ಒಂದೇ ಆಗಿರುತ್ತೆ, ಆದ್ರೆ ತೀವ್ರತೆ ಗೋಟಲ್ಲಿ ಅಂದ್ರೆ ಮೇಕೆಗಳಲ್ಲಿ ಹೆಚ್ಚಾಗಿರುತ್ತೆ, ಕುರಿಗಳಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಸೊ ಕುರಿಗಳು ರೋಗದಿಂದ ಗುಣಮುಖನೂ ಆಗ್ಬೋದು, ಇಲ್ಲ ಕೆಲವೊಂದ್ಸಲ ಅವು ಕೂಡ ಸಾವನ್ನಪ್ಪೋ ಸಾಧ್ಯತೆ ಇರುತ್ತೆ. ಇನ್ನ ಗಬ್ಬದ ಪ್ರಾಣಿಗಳಲ್ಲಿ ಅಂದ್ರೆ ಪ್ರೆಗ್ನೆಂಟ್ ಇರೋ ಅಂತಹ ಪ್ರಾಣಿಗಳಲ್ಲಿ ಏನಾದ್ರೂ ಈ ರೋಗ ಬಂದ್ರೆ ಅಬಾರ್ಷನ್ ಆಗೋದು, ಅಂದ್ರೆ ಗರ್ಭಪಾತ ಆಗೋ ಸಾಧ್ಯತೆನೂ ಕಂಡುಬರುತ್ತೆ.
ಹಾ ಹಾ ಇಷ್ಟೆಲ್ಲ ಲಕ್ಷಣಗಳು ಈ PPR ಕಾಯಿಲೆ ಬಂದಂತಹ ಸಂದರ್ಭದಲ್ಲಿ ಗೋಚರಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಹೌದು,
ಈ ರೋಗವನ್ನು ಪತ್ತೆ ಹಚ್ಚತಕ್ಕಂಥದ್ದು ಹೇಗೆ?
ರೋಗದ ಲಕ್ಷಣಗಳ ಆಧಾರದ ಮೇಲೆ ನಾನೇನು ಇಲ್ಲಿ ತನಕ ಹೇಳಿದೆ, ಜ್ವರ ಇರ್ಬೋದು, ಕಣ್ಣಿಂದ ಮೂಗಿಂದ ನೀರ್ ಬರೋದು, ಮತ್ತೆ ಬಾಯಲ್ಲಿ ಹುಣ್ಣಾಗೋದು, ಅಲ್ಲದೆ ಬೇದಿ, ಈ ಎಲ್ಲಾ ಲಕ್ಷಣಗಳ ಆಧಾರದ ಮೇಲೆ ನಾವು ರೋಗ ನಿರ್ಧಾರಣ ಮಾಡಬಹುದು.
ಹಾ, ಹೌದು. ಹ್ಮ್
ಅಲ್ಲದೆ ಪ್ರಯೋಗಾಲಯದಲ್ಲಿ, ಸೊ ಪ್ರಯೋಗಾಲಯದಲ್ಲಿ ಸಹ ಅದರದೇ ಆದ ಒಂದು ಪರೀಕ್ಷೆಗಳ ಮೂಲಕ ನಾವು ರೋಗದ ನಿರ್ಧಾರ ಮಾಡಬಹುದು.
ಹಾ
ಈ ಒಂದು ಪ್ರಯೋಗಾಲಯಕ್ಕೆ ನಾವು ಮೂಗಲ್ ಬರುವಂತಹ ಡಿಸ್ಚಾರ್ಜು, ಕಣ್ಣು, ಇವನ್ ಬಾಯಲ್ಲಿರೋದು, ಸೊ ಅದರಿಂದ ಎಲ್ಲ ಒಂದು ಸ್ಯಾಂಪಲ್ ಮಾದರಿಗಳನ್ನ ಕಲೆಕ್ಟ್ ಮಾಡಿಕೊಂಡು ಕಳಿಸೋದ್ರ ಮೂಲಕ ಮಾಡಬಹುದು. ಅಲ್ಲದೆ ಕೆಲವೊಂದು ಪರ್ಟಿಕ್ಯುಲರ್ ಟೆಸ್ಟ್ಗಳಂತ ಇರುತ್ತೆ. ಸೊ ಆ ಒಂದು ಟೆಸ್ಟ್ಗಳು, ಎಕ್ಸಾಂಪಲ್ ಪಿ ಸಿ ಆರ್ ಇರ್ಬೋದು, ಆ ಒಂದು ಮಾಡೋದ್ರಿಂದ ಅದೇ ವೈರಾಣು ಅಂತ ಅವರು ಪತ್ತೆ ಹಚ್ಬೋದು.
ಪತ್ತೆ. ಹ್ಮ್
ಅಲ್ಲದೆ ಮರಣೋತ್ತರ ಪರೀಕ್ಷೆ ಮಾಡೋದ್ರ ಮೂಲಕ, ಯಾಕಂದ್ರೆ ಕೆಲವೊಂದ್ಸಲ ನಾವು ಲ್ಯಾಬ್ಗೆ ಸ್ಯಾಂಪಲ್ ಕಳಿಸ್ತೀವಿ, ಅಲ್ಲಿಂದ ರಿಪೋರ್ಟ್ ಬರೋದು ಸ್ವಲ್ಪ ಲೇಟ್ ಆಗ್ಬೋದು.
ಹಾ ಹ್ಮ್
ಯಾವಾಗ ಈ ಮಂದೆಯಲ್ಲಿ ಇದು ಒಂದು ಸಾಂಕ್ರಾಮಿಕ ರೋಗ ಆಗಿರೋದ್ರಿಂದ ಜಾಸ್ತಿ ಪ್ರಾಣಿಗಳು ಹರಡ್ತಾ ಇರುತ್ತೆ, ಅಲ್ಲಿ ಕೆಲವೊಂದು ಪ್ರಾಣಿಗಳು ಸತ್ ಹೋಗಿರುತ್ತೆ.
ಹ್ಮ್ ಹ್ಮ್
ಸೊ ನಾವು ಒಂದು ಮರಣೋತ್ತರ ಪರೀಕ್ಷೆ ಮಾಡಿ ಅಲ್ಲಿ ನಮಗೆ ಕಾಣಸಿಗುವಂತಹ ಚೇಂಜಸ್ ಲಕ್ಷಣಗಳಿರುತ್ತೆ. ಸೊ ಆ ಒಂದು ಲಕ್ಷಣಗಳ ಆಧಾರದ ಮೇಲೂ ಸಹ ನಾವು ಅಂದ್ರೆ ಈ ಕೆಲವೊಂದ್ಸಲ ಕನ್ಫರ್ಮೇಟರಿ ಡಯಾಗ್ನೋಸಿಸ್ ಅದು ಲ್ಯಾಬ್ಗಳಲ್ಲಿ ಆಗುತ್ತೆ, ಅಂದ್ರೆ ಅದೇ ರೋಗ ಅಂತ ಟೆಂಟೇಟಿವ್ ಡಯಾಗ್ನೋಸಿಸ್ ಅಂತ ಮಾಡ್ತೀವಿ, ಇರಬಹುದು ಆಧಾರದ ಮೇಲೆ ಅಂತ. ಸೊ ಆ ಒಂದು ಮರಣೋತ್ತರ ಪರೀಕ್ಷೆ ಲಕ್ಷಣಗಳ ಆಧಾರದ ಮೇಲೂ ಕೂಡ ನಾವು ರೋಗನ ನಿರ್ಧಾರ ಮಾಡಬಹುದು.
ಹ್ಮ್ ಹ್ಮ್ ಈಗ ಒಂದ್ಸಾರಿ ರೋಗ ಬಂದಿದೆ ಅಂತ ಹೇಳಿ ದೃಢ ಆದ್ಮೇಲೆ ಏನ್ ಚಿಕಿತ್ಸೆಯನ್ನ ಕೊಡ್ತೀರಾ?
ಚಿಕಿತ್ಸೆ ಯೂಶಲಿ ಆದಷ್ಟು ಈಗ ಮೋಸ್ಟ್ ಆಫ್ the time ಏನ್ ಮಾಡ್ತೀವಿ ಅಂತಂದ್ರೆ, ವೈರಾಣುವಿನಿಂದ ಉಂಟಾಗೋ ಕಾಯಿಲೆಗಳಿಗೆ ಹೇಳಿದ್ನಲ್ಲ ಸೆಕೆಂಡರಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳು ಜಾಸ್ತಿ ಉಲ್ಬಣಗೊಳ್ಳುತ್ತೆ ಅಂತ. ಸೊ ಅದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ನಾವು ಆಂಟಿಬಯೋಟಿಕ್ಸ್ ನ ಕೊಡ್ತೀವಿ. ಯಾವಾಗ ಬೇದಿಯಿಂದ ನಿರ್ಜಲೀಕರಣ ಆಗೋದು, ಸುಸ್ತಾಗಿರುತ್ತಲ್ವಾ, ಸೊ ಅವಾಗ ನಾವು ಫ್ಲೂಯಿಡ್ ಥೆರಪಿ, ಎಲೆಕ್ಟ್ರೋಲೈಟ್ ಥೆರಪಿ ಅಂದ್ರೆ ನಾವೇನು ಆಡ್ ಭಾಷೆಯಲ್ಲಿ ಹೇಳೋದಾದ್ರೆ ಗ್ಲೂಕೋಸ್ ಹಾಕೋದು ಅಂತ ಹೇಳ್ತಾರಲ್ಲ, ಸೊ ಫ್ಲೂಯಿಡ್ ಥೆರಪಿ ಮಾಡೋದ್ರ ಮೂಲಕ ಆ ಒಂದು ನಿರ್ಜಲೀಕರಣನ ನಾವು ಸರಿ ಮಾಡ್ತೀವಿ.
ಹ್ಮ್ ಹೌದು.
ಅಲ್ಲದೆ ಓರಲಿ ಏನಂತೆ ಕಾಮನ್ ಆಗಿ ಪಿಪಿ ಲೋಷನ್ ಅಂದ್ರೆ ಕ್ರಿಸ್ಟಲ್ಸ್ ಅಂತ ಬರುತ್ತೆ, ಎಲ್ಲಾ ಮೆಡಿಕಲ್ ಸ್ಟೋರ್ ಅಲ್ಲೂ ಸಿಗುತ್ತೆ. ಆ ಒಂದು ಕ್ರಿಸ್ಟಲ್ಸ್ ನ ನೀರ್ಗೆ ಹಾಕಿದಾಗ ಅದು ಸ್ವಲ್ಪ ಲೈಟ್ ಪಿಂಕ್ ಕಲರ್ ಬರುತ್ತೆ. ಲೈಟ್ ಪಿಂಕ್ ಕಲರ್ ಬಂದಾಗ ಸೊ ಅದ್ರಲ್ಲಿ ಬಾಯಿನ ನೀಟಾಗೆ ವಾಶ್ ಮಾಡಬಹುದು ಓನರ್ಗಳು. ಜೊತೆಗೆ ಸ್ವಲ್ಪ ಜೇನುತುಪ್ಪ ಆಗಿರ್ಬೋದು, ಇಲ್ಲ ನಾವು ಕೊಡೋದಾದ್ರೆ ಯೂಶ್ವಲಿ ಬೋರಿಕ್ ಆಸಿಡ್ ಮತ್ತೆ ಗ್ಲಿಸ್ನಾಲ್ ಮಿಕ್ಸ್ ಮಾಡಿ ಹಚ್ಚಿ ಅಂತ ಹೇಳ್ತೀವಿ. ಅಲ್ಲೆಲ್ಲೂ ಸಿಗೋ ವ್ಯವಸ್ಥೆ ಇಲ್ಲ, ಹಳ್ಳಿಗಳಲ್ಲಿ ಕಷ್ಟ. ಆ ಒಂದು ಇದರಲ್ಲಿ ಅಟ್ಲೀಸ್ಟ್ ಅವರು ಪಿ ಪಿ ಕ್ರಿಸ್ಟಲ್ಸ್ ಅಲ್ಲಿ ಬಾಯಿ ತೊಳೆದ್ಬಿಟ್ಟು ಆ ಒಂದು ಹುಣ್ಣುಗಳಿಗೆ ಜೇನುತುಪ್ಪ ಹಚ್ಚೋದ್ರಿಂದ ಸ್ವಲ್ಪ ಸೂದನಿಂಗ್ ಎಫೆಕ್ಟ್ ಸಿಗುತ್ತೆ.
ಹ್ಮ್ ಹಾ ಹಾ
ಆ ರೀತಿ ಅವರು ಮೇಂಟೈನ್ ಮಾಡ್ಕೋಬಹುದು ಬಾಯಲಾಗಿರೋ ಹುಣ್ಣುಗಳನ್ನು.
ಹ್ಮ್ ಹ್ಮ್ ಈ PPR ರೋಗ ಅನ್ನುವಂಥದ್ದು ಏನಿದೆಯೋ ಇದನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದು ಮತ್ತೆ ತಡೆಗಟ್ಟತಕ್ಕಂಥದ್ದು ಹೇಗೆ?
ಈಗ ನಿಯಂತ್ರಣ ಅಂದ್ರೆ ಯೂಶಲಿ ಆಲ್ರೆಡಿ ರೋಗ ಬಂದಿದೆ, ಸೊ ಅದ್ರ ಇನ್ನೂ ಜಾಸ್ತಿ ವರ್ಸ್ಟ್ ಆಗೋ ಕಂಡೀಷನ್ ಆದಷ್ಟು ಅವಾಯ್ಡ್ ಮಾಡೋದನ್ನ ನಿಯಂತ್ರಣ ಅಂತೀವಿ.
ಹಾ ಹ್ಮ್
ತಡೆಗಟ್ಟೋದು ಅಂದ್ರೆ ಅದು ಬರೋಕ್ಕೂ ಮುಂಚೆ ಏನ್ ನಾವು ಕ್ರಮ ಕೈಗೊಳ್ಬೇಕು ಅದನ್ನ ತಡೆಗಟ್ಟೋದು ಅಂತ ಹೇಳ್ತೀವಿ. ನಾನು ಫಸ್ಟ್ ತಡೆಗಟ್ಟೋದ್ರ ಬಗ್ಗೆ ಹೇಳ್ತೀನಿ.
ಹಾ
ನಾವು ಯೂಶಲಿ ಅನಿಮಲ್ ಪರ್ಚೇಸ್ ಮಾಡ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್
ಮೋಸ್ಟ್ ಆಫ್ the time ಏನ್ ಮಾಡ್ತಾರೆ ರೈತರು, ವಾರಕ್ಕೊಂದ್ಸಲ ಅನಿಮಲ್ ಸಂತೆಗಳಾಗತ್ತೆ, ಎಲ್ಲಿ ಸೇರುತ್ತೋ ಅಲ್ಲಿ ಹೋಗಿ ತಗೊಂಬರ್ತಾರೆ.
ಎಲ್ಲಿ ಸೇರುತ್ತೋ ಅಲ್ಲಿ ಹ್ಮ್
ಅದ್ರ ಬಗ್ಗೆ ಯಾವ ಪೂರ್ವಾಪರನೂ ಅವ್ರಿಗೆ ಗೊತ್ತಿರಲ್ಲ. ಅದು ವ್ಯಾಕ್ಸಿನೇಷನ್ ಆಗಿದ್ಯಾ ಇಲ್ಲ ಏನಾಗಿದೆ ಇಲ್ಲ. ಈ ಕೆಲವೊಂದು ಫಾರ್ಮ್ಗಳಲ್ಲೇ ಆದ್ರೆ ಅವ್ರಿಗೆ ವ್ಯಾಕ್ಸಿನೇಷನ್ ಹಿಸ್ಟ್ರಿ ಇರುತ್ತೆ, ಯಾವಾಗ ಹಾಕಿದ್ದಾರೆ, ಅದ್ರ ಏಜ್ ಎಷ್ಟು ಎಲ್ಲ ಮಾಹಿತಿ ಇರುತ್ತೆ.
ಗೊತ್ತಿರುತ್ತೆ.
ಈ ಸಂತೆಗಳಿಂದ ತಂದಾಗ ಏನು ಗೊತ್ತಿರಲ್ಲ. ಅಲ್ಲದೆ ನಾವೇನ್ ಹೇಳ್ತೀವಿ, ಅಪರೆಂಟ್ಲಿ ಹೆಲ್ದಿ ಅಂತ ಹೇಳ್ತೀವಿ. ನೋಡಕ್ ಚೆನ್ನಾಗೇ ಇರುತ್ತೆ ಅನಿಮಲ್, ಸೊ ಅದನ್ನ ಅಪರೆಂಟ್ಲಿ ಹೆಲ್ದಿ ಅಂತ ಹೇಳ್ತೀವಿ ಅಷ್ಟೇನೆ. ಯಾಕೆ ನಾನು ಇನ್ಕ್ಯುಬೇಷನ್ ಪೀರಿಯಡ್ ಹೇಳ್ದೆ ಅಂತಂದ್ರೆ ಈಗ ಹೇಳ್ತೀನಿ, ಅವು ನೋಡಕ್ ಚೆನ್ನಾಗೇ ಇರ್ತವೆ, ರೋಗ ಒಳಗಿರ್ಬೋದು, ಹಾಗಾಗಿ ಅದು ಲಕ್ಷಣಗಳನ್ನು ತೋರಿಸ್ತೇ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏನ್ ಮಾಡ್ಬೇಕು ಅಂದ್ರೆ ನಾವ್ ಯಾವ್ದೇ ಅನಿಮಲ್ ಸಂತೆಯಿಂದ ಯಾವಾಗಾದ್ರು ತಂದಾಗ ಆದಷ್ಟು ಇರೋ ಅನಿಮಲ್ ಜೊತೆ ತಂದ ತಕ್ಷಣ ಬಿಡಬಾರ್ದು, ಅದನ್ನೇ ಸಪ್ರೇಟ್ ಆಗಿ ಐಸೋಲೇಟ್ ಆಗಿ ಇಡ್ಬೇಕು, ಸಪ್ರೇಟ್ ಆಗಿ ಇಡಬೇಕು.
ಬಿಡಬಾರ್ದು. ಹ್ಮ್
ಅದನ್ನ ನಾವು ಕ್ವಾರಂಟೈನ್ ಹೇಳ್ತೀವಿ. ನೀವು ಕೋವಿಡ್ ಟೈಮಲ್ಲೆಲ್ಲ ಕೇಳಿರ್ಬೋದು ಕ್ವಾರಂಟೈನ್ ಅಲ್ಲಿ ಇಟ್ಟಿದ್ದಾರೆ ಅಂತ.
ಎಲ್ಲ ಈ ಕ್ವಾರಂಟೈನ್ ಎಲ್ರಿಗೂ ಎಲ್ರಿಗೂ ಗೊತ್ತೀಗ. ಹೌದು.
ಕ್ವಾರಂಟೈನ್ಗೂ ಐಸೋಲೇಷನ್ಗೂ ತುಂಬಾ ಡಿಫ್ರೆನ್ಸ್ ಇದೆ.
ಹಾ
ರೋಗ ಬರೋಕ್ಕೂ ಮುಂಚೆ ಹೊಸದಾಗಿ ತಂದಿರೋ ಪ್ರಾಣಿಗಳನ್ನ ಇರೋ ಪ್ರಾಣಿಗಳಿಂದ ದೂರ ಇಡ್ತೀವಲ್ಲ, ಅದನ್ನ ಕ್ವಾರಂಟೈನ್ ಅಂತ ಹೇಳ್ತೀವಿ.
ಹಾ
ಸೊ ಆ ಒಂದು ಕ್ವಾರಂಟೈನ್ ಅಲ್ಲಿ ಇಟ್ಟಾಗ ಏನಾಗುತ್ತೆ, ಒಳಗಿರೋ ವೈರಾಣುವಿನಿಂದ ಎಲ್ಲಾದ್ರೂ ಅದಕ್ಕೆ ಇನ್ಫೆಕ್ಷನ್ ಆಗಿದ್ರೆ ಆಲ್ರೆಡಿ, ಸೊ ನಾವೊಂದು ಕ್ವಾರಂಟೈನ್ ಟೈಮಲ್ಲಿ ಇಟ್ಟಾಗ ಅದು ರೋಗದ ಲಕ್ಷಣಗಳನ್ನ ತೋರ್ಸಕ್ಕೆ ಶುರು ಮಾಡುತ್ತೆ. ಹಾಗಾಗಿ ನಾವು ಇರೋ ಒಂದು ಅನಿಮಲ್ನ ಆ ಒಂದು ಪ್ರಾಣಿಯಿಂದ ಹರಡೋದನ್ನ ಒಂದು ತಡೆಗಟ್ಟಬಹುದು. ಇನ್ನೊಂದು ವ್ಯಾಕ್ಸಿನೇಷನ್ ಮಾಡಿಸೋದ್ರ ಮೂಲಕ ಮೂರು ತಿಂಗಳು ಮೇಲ್ಪಟ್ಟ ಎಲ್ಲಾ ಕುರಿ ಮತ್ತು ಮೇಕೆಗಳಿಗೆ P P R ವಿರುದ್ಧ ಲಸಿಕೆ ಹಾಕೋದ್ರಿಂದ ನಾವು ಈ ಒಂದು P P R ಕಾಯಿಲೆನ ತಡೆಗಟ್ಬೋದು. ಇದು ಒಂದು ಲೈವ್ ವ್ಯಾಕ್ಸಿನ್ ಆಗಿರೋದ್ರಿಂದ ಅಂದ್ರೆ ತುಂಬಾ ದಿನಗಳ ಕಾಲ ಅದ್ರ ಒಂದು ರೋಗ ನಿರೋಧಕ ಶಕ್ತಿ ಇರುತ್ತೆ. ಸೊ ಹಾಗಾಗಿ ವ್ಯಾಕ್ಸಿನ್ ಮಾಡಿಸಿದ್ರೆ ನಾವು ರೋಗ ತಡೆಗಟ್ಬೋದು.
ಹ್ಮ್ ಹ್ಮ್
ಇದೇನು ಗೊತ್ತಿಲ್ಲ ರೈತರಿಗೆ, ತಂದ್ರು ಸೇರ್ಸಿದ್ರು, ಬಂತು ರೋಗ, ಏನ್ ಮಾಡ್ಬೇಕು?
ಹ್ಮ್ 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 ಹ್ಮ್
ಯಾವಾಗ ರೋಗದ ಲಕ್ಷಣಗಳು ಕಾಣುತ್ತೆ? ನಾ ಹೇಳ್ದಂಗೆ ಇದು ಒಂದು ಸಾಂಕ್ರಾಮಿಕ ರೋಗ ಆಗಿರೋದ್ರಿಂದ ಫಸ್ಟು ಜೂಬರಿಸ್ತಾ ಇದೆ, ಕಣ್ಣಲ್ಲಿ ನೀರ್ ಬರ್ತಿದೆ, ಬೇದೆ ಆಗ್ತಿದೆ, ಯಾವುದೇ ಆಗ್ಲಿ ಫಸ್ಟು ಸಪ್ರೇಟ್ ಮಾಡಬೇಕು.
ರೋಗ ಹ್ಮ್
ಆರೋಗ್ಯವಂತ ಪ್ರಾಣಿಗಳಿಂದ ದೂರ ಇಡಬೇಕು.
ದೂರ ಇಡಬೇಕು,
ಅದನ್ನ ನಾವು ಐಸೋಲೇಷನ್ ಅಂತೀವಿ.
ಹ್ಮ್
ಸಪ್ರೇಟ್ ಆಗಿ ಇಡಬೇಕು. ಅಲ್ಲದೆ ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಸೂಕ್ತ ಚಿಕಿತ್ಸೆ ಕೊಡಿಸ್ಬೇಕು. ಯಾಕಂದ್ರೆ ಇದು ಮಾರಣಾಂತಿಕ ಕಾಯಿಲೆ, ನಾವು ಟೈಮ್ ಜಾಸ್ತಿ ತಗೊಂಡಷ್ಟು ಡಿಲೇ ಮಾಡಿದಷ್ಟು ಸಾವಪ್ಪೋ ಸಾಧ್ಯತೆ ಇರುತ್ತೆ.
ಹಾ
ಹಾಗಾಗಿ ಆದಷ್ಟು ಬೇಗ ಚಿಕಿತ್ಸೆ ಕೊಡಿಸಿದ್ರೆ ಅದು ಗುಣ ಆಗೋ ಸಾಧ್ಯತೆನೂ ಇರುತ್ತೆ. ಇರೋ ಪ್ರಾಣಿಗಳಿಗೆ ವ್ಯಾಕ್ಸಿನ್ ಮಾಡಿಸ್ಬೋದು, ಲಸಿಕೆ ಹಾಕ್ಸೋದ್ರಿಂದ ನಾವು ತಡೆಗಟ್ಟಬಹುದು.
ಹ್ಮ್
ಅಲ್ಲದೆ ಈ ಒಂದು ಪ್ರಾಣಿ ಹೇಳದ್ನಲ್ಲ, ಬೇದಿಲಿರ್ಬೋದು, ಕಣ್ಣು ಮೂಗಲ್ಲೇನೋ ನೀರಲ್ಲೆಲ್ಲ ವೈರಸ್ ಶೆಡ್ ಆಗಿರುತ್ತೆ, ಅಂದ್ರೆ ಎಕ್ಸ್ಕ್ರೀಟ್ ಆದಾಗ ಏನಾಗುತ್ತೆ, ಆ ಒಂದು ವಾತಾವರಣ ಕೊಟ್ಟಿಗೆ ಕೊಟ್ಟಿಗೆ ಕಂಟಾಮಿನೇಟ್ ಕಲುಷಿತ ಆಗಿರುತ್ತೆ, ಆ ವೈರಸ್ ಅಲ್ಲಿ ಇರ್ಬೋದು.
ಹ್ಮ್
ಹಾಗಾಗಿ ಏನ್ ಮಾಡಬೇಕು, ಕೊಟ್ಟಿಗೆನ ಸೂಕ್ತ ಕ್ರಿಮಿನಾಶಕಗಳಿಂದ ನಾವು ನೀಟಾಗಿ ತೊಳೆದ್ಬಿಟ್ಟು ಶುದ್ಧವಾಗಿ ಇಟ್ಕೊಳ್ಳೋದ್ರಿಂದ ನಾವು ಅದು ಸಪ್ರೇಟ್ ಮಾಡಿದ್ರು ಇರೋ ಒಂದು ವಾತಾವರಣದಲ್ಲಿ ಇರೋ ವೈರಾಣುವನ್ನ ನಾವು ನಿಷ್ಕ್ರಿಯಗೊಳಿಸ್ಬೋದು. ಈ ರೀತಿ ಮಾಡೋದ್ರಿಂದ ಆಲ್ರೆಡಿ ಒಂದು ಸಪ್ರೇಟ್ ಮಾಡೋದು, ಅದಕ್ಕೆ ಚಿಕಿತ್ಸೆ ಕೊಡಿಸೋದು, ಈಗಿರೋ ಹೆಲ್ದಿ ಆರೋಗ್ಯವಂತ ಪ್ರಾಣಿಗಳಿಗೆ ಲಸಿಕೆ ಹಾಕಿಸೋದು, ಮತ್ತೆ ಕೊಟ್ಟಿಗೆನ ಶುದ್ಧವಾಗಿ ಇಟ್ಕೊಳ್ಳೋದು, ಈ ಎಲ್ಲಾದ್ರೂ ಮಾಡೋದ್ರ ಮೂಲಕ ಇನ್ನು ವರ್ಸ್ಟ್ ಆಗೋದನ್ನ ನಾವು ತಡೆಗಟ್ಟಬಹುದು. ಈ ರೀತಿ ಮಾಡೋದ್ರ ಮೂಲಕ ನಾವು ಈ ಒಂದು P P R ಕಾಯಿಲೆನ ತಡೆಗಟ್ಕೋಬಹುದು.
ತಡೆಗಟ್ಬೋದು ತಡೆಗಟ್ಬೋದು. ಲಸಿಕೆ ಬಗ್ಗೆ ಒಂದಷ್ಟು ಹೇಳಿ.
ಲಸಿಕೆ ಯೂಶಲಿ ಅದೇ, ಅದು ಒಂದು ಲೈವ್ ವ್ಯಾಕ್ಸಿನ್ ಅಂತಂದ್ರೆ ಕೆಲವೊಂದ್ಸಲ ಒಂದೇ ಸಲ ಹಾಕಿದ್ರೆ ಸಾಕು ಅಂತ ಹೇಳ್ತಾರೆ.
ಹಾ
ನಾವು ಯೂಶಲಿ ಜಾಸ್ತಿ ದಿನ ಏನು ಇಟ್ಕೊಳ್ಳಲ್ಲ, ಯೂಶಲಿ ತಗೊಂಬರ್ತಾರೆ, ಒಂದ್ ವರ್ಷ ಒಂದೂವರೆ ವರ್ಷ ತನಕ ಸಾಕ್ತಾರೆ, ಮಾರಾಟ ಮಾಡ್ತಾರೆ. ಹಾಗಾಗಿ ಅದು ಒಂದ್ಸಲ ಕೊಡ್ಸಿದ್ರೆ ಸಾಕು ಅಂತ ಹೇಳ್ತಾರೆ. ಇಲ್ಲ ತುಂಬಾ ದಿನಗಳ ಕಾಲ ಇಟ್ಕೋತೀವಿ ಅನ್ನೋದಾದ್ರೆ ಆ ಒಂದು ಲಸಿಕೆ ಏನು ಹಾಕಿರ್ತೀವಲ್ಲ ಅದ್ರ ಏನೋ ಮೂರು ವರ್ಷದ ತನಕ ಅದ್ರ ರೋಗ ನಿರೋಧಕ ಶಕ್ತಿ ಇರುತ್ತೆ.
ಇರುತ್ತೆ.
ನಾವು ಮೂರು ವರ್ಷದ ಮೇಲ್ಪಟ್ಟು ನಾವು ಇಟ್ಕೋತೀವಿ ಅನ್ನೋದಾದ್ರೆ ಮೂರು ವರ್ಷದ ಮೇಲೆ ಇನ್ನೊಂದ್ಸಲ ಲಸಿಕೆ ಹಾಕೋಬಹುದು.
ಹ್ಮ್ ಈ ಒಂದು P P R ಕಾಯಿಲೆ ಕುರಿ ಮತ್ತೆ ಮೇಕೆಗಳಿಗೆ ಬಂದಂತಹ ಸಂದರ್ಭದಲ್ಲಿ ಅಂತಹ ಪ್ರಾಣಿಗಳನ್ನ ಹೇಗೆ ನೋಡ್ಕೋಬೇಕು ನಾವು?
ಫಸ್ಟ್ ಸಪ್ರೇಟ್ ಮಾಡ್ಕೋಬೇಕು.
ಹಾ
ಏನ್ ಬಾಯಲ್ಲೆಲ್ಲ ಹುಣ್ಣಾಗಿರುತ್ತಲ್ಲ ಆದಷ್ಟು ಹ್ಮ್
ಯಾಕೆಂದ್ರೆ ಅದಕ್ಕೆ ಆಹಾರ ಸೇವನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ, ನಿರ್ಜಲೀಕರಣ ಆಗುತ್ತೆ ಅಂತ ಹೇಳಿ ಹೇಳಿದ್ರಿ.
ಹೌದು ಹ್ಮ್
ಏನಾದ್ರೂ ಒಂದಷ್ಟು ಆಹಾರ ತಿನ್ನಿಸ್ಬೇಕಾಗುತ್ತೆ.
ಅದೇ ಆದಷ್ಟು ಸ್ವಲ್ಪ ಸಾಫ್ಟ್ ಆಗಿರೋ ಅಂಥದ್ದನ್ನ ತಿನ್ಸಿದ್ರಾಯ್ತು.
ಹೇಗೆ? ಹಾ
ಫಸ್ಟ್ ಮುಖ್ಯವಾಗಿ ಬಾಯಿ ತೊಳ್ಕೊಂಡ್ಬಿಟ್ಟು ಅದಕ್ಕೆ ಗ್ಲಿಸರಿನ್ ಹಚ್ಚೋದ್ರಿಂದ ಸ್ವಲ್ಪ ಸೂದನಿಂಗ್ ಎಫೆಕ್ಟ್ ಸಿಗುತ್ತೆ.
ಹ್ಮ್
ಇಲ್ಲ ಜೇನುತುಪ್ಪ ಹಚ್ಕೋಬಹುದು.
ಹಾ ಹ್ಮ್
ಆದಷ್ಟು ನಿರ್ಜಲೀಕರಣ ಆಗೋದ್ರಿಂದ ಆದಷ್ಟು ನೀರು ಕುಡಿಸ್ಬೇಕು.
ಹ್ಮ್ ಹ್ಮ್
ತುಂಬಾ ಸಾಫ್ಟ್ ಆಗಿರೋ ಫುಡ್ ಏನಾದ್ರೂ ಕೊಟ್ರೆ ಸಾಕಾಗತ್ತೆ.
ಹ್ಮ್ ಹ್ಮ್
ಸೊ ಈ ರೀತಿ ನಾವು ಇರೋದನ್ನ ಆದಷ್ಟು ಬೇಗ ಚಿಕಿತ್ಸೆ ಕೊಡಿಸೋದು ಒಳ್ಳೇದು. ಯಾಕಂದ್ರೆ ಆಲ್ರೆಡಿ ಅದು ತಿಂತಾ ಇರಲ್ಲ.
ಹೌದು.
ಕೆಲವೊಂದ್ಸಲ ಏನ್ ಮಾಡ್ತಾರೆ, ನಾವು ಫೋರ್ಸ್ಫುಲಿ ತಿನ್ಸಕ್ ಹೋದ್ರೆ ಅದು ಅನ್ನನಾಳಕ್ಕಿಂತ ಜಾಸ್ತಿ ಶ್ವಾಸಕೋಶಕ್ಕೆ ಹೋಗ್ಬಿಟ್ಟು ನಿಮೋನಿಯಾಗಿ ಇದ್ದಕ್ಕಿದ್ದಂತೆ ಸಾವನ್ನಪ್ಪೋ ಸಾಧ್ಯತೆಗಳು ಇರುತ್ತೆ.
ಓಹೋ ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಸೊ ಆದಷ್ಟು ಬೇಗ ಚಿಕಿತ್ಸೆ ಕೊಡಿಸಿ ಅನ್ನೋದು ನನ್ನ ಸಲಹೆ.
ಹಾ ಈ ಕುರಿ ಮತ್ತೆ ಮೇಕೆಗಳನ್ನ ಕಾಡ್ತಕ್ಕಂತಹ PPR ಕಾಯಿಲೆಯ ಬಗ್ಗೆ ಅಂತಿಮವಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅಂತಿಮವಾಗಿ ಹೇಳೋದು ಒಂದೇ, prevention is better than cure ಅನ್ನೋ ಒಂದು ಮಾತಿದೆ ಇಂಗ್ಲಿಷಲ್ಲಿ.
ಹೌದು.
ರೋಗ ಬಂದ ಮೇಲೆ ನೀವು ಅದಕ್ಕೆ ಸಪ್ರೇಟ್ ಮಾಡಿ ಖರ್ಚು ಮಾಡಿ ವ್ಯಾಕ್ಸಿನ್ ಹಾಕಿಸಿ ಟ್ರೀಟ್ಮೆಂಟ್ ಕೊಡಿಸಿ ಇಲ್ಲ ಸತ್ ಹೋದ್ರೆ ಲಾಸ್ ಅನುಭವಿಸೋದಕ್ಕಿಂತ ಬರೋಕ್ಕೂ ಮುಂಚೆ ನೀವು ನಿಮ್ಮೆಲ್ಲ ಕುರಿ ಮತ್ತು ಮೇಕೆಗಳಿಗೆ ಲಸಿಕೆ ಹಾಕ್ಸೋದ್ರ ಮೂಲಕ ಈ ಒಂದು ರೋಗನ ತಡೆಗಟ್ಟಬಹುದು.
ಹ್ಮ್ ಹ್ಮ್
ಮುಖ್ಯವಾಗಿ ಇವನ್ ಪಶುಪಾಲನಾ ಇಲಾಖೆಲೇನೆ ಅವರು ಫ್ರೀಯಾಗೆ ವ್ಯಾಕ್ಸಿನ್, ಉಚಿತವಾಗೇ ಲಸಿಕೆ ಹಾಕ್ತಾ ಇದ್ದಾರೆ.
ಹ್ಮ್ ಕೊಡ್ತಾರೆ. ಹಾ ಹಾ
ಸೊ ನೀವು ಹತ್ತಿರದ ಪ್ರತಿ ಒಂದು ಏರಿಯಾಗೂ ಒಂದು ಹಾಸ್ಪಿಟಲ್ ಅಂತ ಇರುತ್ತೆ. ಒಂದು ಹಾಸ್ಪಿಟಲ್ ಅಂಡರ್ ಅಲ್ಲಿ ಒಂದು ಸುಮಾರು ಹಳ್ಳಿಗಳು ಬರುತ್ತೆ.
ಬರುತ್ತೆ ಬರುತ್ತೆ.
ನೀವು ಹತ್ತಿರದ ಪಶುವೈದ್ಯ ಅಧಿಕಾರಿಗಳನ್ನ ಸಂಪರ್ಕಿಸಿದ್ರೆ ಅವರು ನಿಮ್ಗೆ ಮಾಹಿತಿ ನೀಡ್ತಾರೆ.
ಹಾ ಹಾ ಇದಿಷ್ಟು ಈ ಕುರಿಗಳನ್ನ ಕಾಡ್ತಕ್ಕಂತಹ PPR ಕಾಯಿಲೆಯ ಬಗ್ಗೆ ಮಾಹಿತಿ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದು ಹೇಗೆ?
ನನ್ನ phone number seven zero double two zero seven zero seven two five
ಇನ್ನೊಮ್ಮೆ ಹೇಳಿ.
seven zero double two zero seven zero seven two five.
ಒಳ್ಳೆಯದು ಭಾಗ್ಯ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಕುರಿ ಮತ್ತೆ ಮೇಕೆಗಳನ್ನ ಕಾಡ್ತಕ್ಕಂತಹ PPR ಕಾಯಿಲೆಯ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
Thank you sir.